Good evening friends. ನಾವು ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ ಮತ್ತು ಕಲಿಯೋಣ. ಅವುಗಳ ಅರ್ಥಗಳನ್ನು ಕೂಡ ಕನ್ನಡದಲ್ಲಿ ತಿಳ್ಕೊಳ್ಳೋಣ. ಇವತ್ತಿನ ವರ್ಡ್ ಮೊದಲನೇ word two eight two zero save. Save ಅಂದರೆ ಉಳಿತಾಯ ಅಂತ ಆಗುತ್ತೆ. Two eight two one gain, G A I N gain ಅಂದರೆ ಸಂಪಾದಿಸುವ ಅಥವಾ ಪಡೆದುಕೊಂತಾಗುತ್ತೆ. Two eight double two run, R U N run ಅಂದರೆ ಓಡು ಅಂತಾಗುತ್ತೆ. Two eight two three risk, R I S K risk, risk ಅಂದರೆ ಗಂಡಾಂತರ. Two eight three sorry two eight three two four two eight two ಫೋರಲ್ಲಿ rub ಅಂತಿದೆ. Are you B rub ಅಂದರೆ ಉಜ್ಜುವುದು ಅಥವಾ ಉಜ್ಜುವಂತಾಗುತ್ತೆ. ಇಲ್ಲಿವರೆಗೂ ನಾನು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು ಇಂಗ್ಲೀಷ್ ಶಬ್ದಗಳು, ಉಚ್ಚಾರಣೆಗಳು, ಸ್ಪೆಲ್ಲಿಂಗ್ಗಳು ಮತ್ತು ಕನ್ನಡ ಅರ್ಥಗಳನ್ನು ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ. ಮತ್ತು ನಾಳೆ ಕ್ಲಾಸಲ್ಲಿ ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳಿಯೋಣ, ಕನ್ನಡದಲ್ಲಿ ತಿಳ್ಕೊ ಅರ್ಥ ತಿಳ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು my last word is thank you much, bye, take care, see soon.